ನಮಸ್ಕಾರ. ನಾಡಿದ್ದು 21ನೇ ತಾರೀಕು ಶನಿವಾರ ನಗರದ ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ ಮತ್ತು ಯುರೇಕಾ ಅಕಾಡೆಮಿ ವತಿಯಿಂದ
ಆಯ್ತು. ಒಂದು ಅರ್ಧ ಗಂಟೆ.
ಹಾಡು ಹಳೆಯದಾದರೇನು ಭಾವನವನವೀನ ಅಂತ ಕಾರ್ಯಕ್ರಮ. ಹಾಡು ಹಳೆಯದಾದರೇನು ಭಾವ ನವನವೀನ ಅನ್ನುವಂಥ ಒಂದು ಸಂಗೀತದ ಕಾರ್ಯಕ್ರಮ. ಅವತ್ತು ವಿಶ್ವ ಸಂಗೀತ ದಿನಾಚರಣೆ ಹೌದು. ಆ ದಿನ ಕುವೆಂಪು ಕಲಾಮಂದಿರದಲ್ಲಿ ಕಾರ್ಯಕ್ರಮ ಇದೆ. ಈ ಚಲನಚಿತ್ರ ಖ್ಯಾತ ನಟಿ, ಹಿರಿಯ ನಟಿ ಪದ್ಮಾವಾಸಂತಿಯವರು ಬರ್ತಾ ಇದ್ದಾರೆ, ಅವರಿಗೆ ಅಭಿನಂದನೆ ಇದೆ. ಹಾಗೆ ಪೂರ್ವಿ ನಾದೋಪಾಸನಾ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೊಡ್ತೇವೆ. ಆ ಪ್ರಶಸ್ತಿಯನ್ನು ಈ ಬಾರಿ ಮೈಸೂರಿನ ಖ್ಯಾತ ಗಾಯಕರು ಹಾಗೂ ಸಂಗೀತ ನಿರ್ದೇಶಕರಾದ ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರಿಗೆ ಆ ಪ್ರಶಸ್ತಿ ಇದೆ. ನಾವು ಯುರೇಕಾ ಅಕಾಡೆಮಿ ಮತ್ತು ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ನವರು 108ನೇ ಮಾಡ್ತಾರೆ. 108ನೇ ಒಂದು ಕಾರ್ಯಕ್ರಮ ಇದು, ಗಾನಯಾನ 108. 108 ಭಾಳ ಒಂಥರ ವಿಶೇಷವಾದಂಥ ಸಂಖ್ಯೆ ಅದು. ಆ ಒಂದು ಕಾರ್ಯಕ್ರಮ ಸ್ಥಳೀಯ ಶಾಸಕರಾದ ಎಚ್.ಡಿ. ತಮ್ಮಯ್ಯವರು ಉದ್ಘಾಟನೆ ಮಾಡ್ತಾರೆ. ವಿಧಾನ ಪರಿಷತ್ ಸದಸ್ಯರಾದ ಸಿ.ಟಿ. ರವಿ ಅವರು ಮತ್ತು ಎಸ್.ಎಲ್. ಭೋಜೇಗೌಡರು ಇರ್ತಾರೆ. ಅವರು ಪದ್ಮವಾಸಂತಿಯವ್ರನ್ನ ಹಾಗೆ ಪ್ರಶಸ್ತಿಯನ್ನು ನೀಡ್ತಾರೆ. ದೀಪಕ್ ದೊಡ್ಡೆಯವ್ರದ್ದು ಅಧ್ಯಕ್ಷತೆ ಇರ್ತದೆ. ದೇವರಾಜ್ ಶೆಟ್ಟಿ ಹಾಗೆ ಇನ್ನೊಬ್ಬರು ಇರ್ತಾರೆ, ಸಿ.ಕೆ. ಸುಬ್ರಾಯ್ ಅವರು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರು ಹಾಗೆ ಡಾಕ್ಟರ್ ಜೆ.ಪಿ. ಕೃಷ್ಣೇಗೌಡರು ಅತಿಥಿಗಳಾಗಿರ್ತಾರೆ. ಪ್ರವೇಶ ಉಚಿತ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಭಾಳ ದೊಡ್ಡ ದೊಡ್ಡ ಹಾಡುಗಾರರಿದ್ದಾರೆ. ಎದೆ ತುಂಬಿ ಹಾಡುವೆನು ಸ್ಟಾರ್ ಖ್ಯಾತಿಯ ಸಂಗೀತಗಾರರು ರಾಜಾರಾಮ್ ಶಾಸ್ತ್ರಿ ಸ್ವತಃ ಆಡ್ತಾರೆ ಅವರು. ಅವ್ರಿಗೆ ಪ್ರಶಸ್ತಿ ಇದೆ, ಆದರೂ ಆಡ್ತಾರೆ ಅವರು. ಹಾಗೆ ಶಿವಮೊಗ್ಗದ ಸುರೇಖಾ ಹೆಗಡೆ ಬರ್ತಾರೆ, ಜಿ ಸರಿಗಮ ಜೂರಿ ರಮ್ಯಾ ಪ್ರಸನ್ನ ಬರ್ತಾರೆ. ಹಾಗೆ ನಮ್ಮ ಜಿಲ್ಲೆಯ ಖ್ಯಾತ ಗಾಯಕಿ ಭಾಗ್ಯಶ್ರೀ ಗೌಡ ಅಂತ ಬೆಂಗಳೂರಲ್ಲಿ ಭಾಳ ಫೇಮಸ್ ಸಿಂಗರ್ ಅವರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮೂರಿನ ನಮ್ಮ ಸ್ಥಳೀಯ ಕಲಾವಿದರು ನಮ್ಮ ಸುಧೀರ್ ಅವರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಮ್ಮ ರಾಯನಾಯಕ್ ಹಾಗೆ ಸಾತ್ವಿಕ್, ಸುಂದರ್ ಲಕ್ಷ್ಮಿ, ರುಕ್ಸಾನ, ಅನೂಷಾ, ಕವಿತಾ ನಿಯತ್ ಅವರು, ಪೃಥ್ವಿಶ್ರೀ, ಚೈತನ್ಯ ಇವರೆಲ್ಲ ಆಡ್ತಾ ಇದ್ದಾರೆ. ಪೃಥ್ವಿಶ್ರೀ ಹೈದರಾಬಾದಿಂದ ಬರ್ತಾ ಇದ್ದಾರೆ. ಚಿಕ್ಕಮಗಳೂರು ಜನರು ಸಂಗೀತ ಪ್ರಿಯರು, ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಸಂಗೀತ ಮನಸ್ಸಿಗೆ ಮುದ ನೀಡ್ತದೆ, ಆರೋಗ್ಯವನ್ನು ವೃದ್ಧಿಸ್ತದೆ. ತಾವೆಲ್ಲರೂ ಈ ಸಂಗೀತವನ್ನು ಕೇಳಿ ಆನಂದಿಸಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತೇವೆ. ಧನ್ಯವಾದಗಳು.
Isiri Today, voice of democracy.